ಹಾಯ್, ಹಲೋ, ನಮಸ್ಕಾರ. Good morning. I am Mister Nagaraj Kuruple, an advocate, agriculturist and an artist. Good morning to all the persons who are residing in the abroad also. Kanaka ಜಯಂತಿಯ ಮಹಾ ದಾಸ ಶ್ರೇಷ್ಠ ಪೂಜನೀಯ ಕನಕದಾಸರವರ ಪುಣ್ಯ ಜಯಂತಿಯ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಹನೀಯರ ಪಾದಾರವಿಂದಗಳಿಗೆ ಅರ್ಪಿಸಿ, ಈ ಒಂದು ಮನುಕುಲಕ್ಕೆ ಒಂದು ಸಮಾನತೆಯ ಸಾರಿದಂಥ ಹರಿಕಾರ ಹರಿಕಾರ ಕನಕದಾಸರವರಿಗೆ ಜನ್ಮದಿನದ ನನ್ನ ನಮಸ್ಕಾರಗಳು. ನಾಡಿನ ಎಲ್ಲ ಜನತೆಗೆ ಮಾನವನ ಗುಣಗಳು ಮತ್ತು ಮನುಷ್ಯತ್ವಕ್ಕೆ ಅನುಗುಣವಾಗಿರತಕ್ಕಂಥ ಎಲ್ಲರಿಗೂ ನನ್ನ ಹಾರ್ದಿಕ ಜನ್ಮದಿನದ ಪೂಜ್ಯ ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಶುಭಾಶಯಗಳು. ಬರ್ಬರವಾಗಿ ಕೊಲೆ ಮಾಡಿದ ದರ್ಶನ್ ಅವನಿಗೆ ನೀವು ಸಪೋರ್ಟ್ ಮಾಡುತ್ತೀರಿ ಅಂತ ವ್ಯಕ್ತಿತ್ವ ನಿಮ್ಮದು. ಹೋಗಿ ಹೋಗಿ ಒಂದು ಹೆಣ್ಣಿಗೆ ಹೋಗಿ ಅಶ್ಲೀಲವಾದಂಥ ಅಶ್ಲೀಲವಾದಂಥ ಕಾಮೋದ್ರೇಕವಾದಂಥ ಬ್ಲೂ ಫಿಲ್ಮನ್ನು ಕಳಿಸ್ತಾ ಇದನಲ್ಲ, ಅವನೆಂಥ ಕೆಟ್ಟವನು. ಅವನನ್ನು ಕೊಲೆ ಮಾಡಿದ್ರೆ ತಪ್ಪು, ಕಾನೂನಿಗೆ ಒಪ್ಪಿಸ್ಬೇಕಾಗಿತ್ತು. ಅವನಿಗೆ ಸಪೋರ್ಟ್ ಮಾಡ್ತೀರಾ ನೀವು? ಒಬ್ಬ ಕಾಮುಕನಿಗೆ ಸಪೋರ್ಟ್ ಮಾಡ್ತೀರಾ? ಆ ಹೆಣ್ಮಗಳಿಗೆ ಅಷ್ಟೇ ಅಲ್ಲ, ಮಂಜು ಪೂಜಾರಿ, ಲೇ ಪೂಜಾರಿ, ಹೋಗಿ ಗುಡಿಯಾಗ ಪೂಜೆ ಮಾಡಿ ನೀನು. ಇಲ್ಲಿ ಕಾಮೆಂಟ್ ಮಾಡೋಕ್ಕೆ ಇಲ್ಲ, ನೀನು ಕರೆಸಿಲ್ಲ, ನಿನ್ನ ಬ್ಲ್ಯಾಕ್ ಮಾಡಿ ಬಿಸಾಕ್ತೀನಿ. ಯೂಸ್ಲೆಸ್ ಫೆಲೋ, ಕೊಲೆ ಮಾಡಿದಾನಂತೇಳಿ ನೀನು ಹೇಳಿದೀಯಾ? ಕೋರ್ಟ್ ಹೇಳಿತಾ? ಆ ದರ್ಶನ್ ಬರ್ಬರವಾಗಿ ಕೊಲೆ ಮಾಡಿದಾನಂತ ಕೋರ್ಟ್ ಡಿಕ್ಲೇರ್ ಮಾಡಿತಾನಲ್ಲಿ ಮಂಜು ಪೂಜಾರಿ. ನಾನ್ ಸೆನ್ಸ್ ಫೆಲೋ. ಅದು allegation, allegation be being made against the Darshan. Darshan ಕೊಲೆ ಮಾಡಿಲ್ಲ ಅಂತ ಇವತ್ತು ಹೇಳ್ತಾನೆ. ಯಾರು ಮಾಡ್ಯಾರ, ಯಾರು ಬಿಟ್ರ, ಅವ್ನು ಸತ್ತೋರದ ಕರೆ, ಅವ್ನು ಮೆಸೇಜ್ ಕೊಟ್ಟಿರೋದು ಕರೆ, ಯಾರು ಕೊಲೆ ಮಾಡಿದಾರ ಅನ್ನೋದು ಯಾರ ನಿರ್ಧಾರ ಮಾಡ್ತದೆ ಕೋರ್ಟ್. ಅಲ್ಲಿ ಮಟ್ಟ ತಡ್ಕೊಳ್ರಿ. ಏನು ಮೂರು ತಿಂಗಳ ಹುಟ್ಟಿದಿರಿ ನೀವು? ಕೋರ್ಟ್ ಡಿಸೈಡ್ ಮಾಡ್ಬೇಕು.
ರಾಜೀವ್ ಗಾಂಧಿ ಅವರನ್ನೇ ಕೊಲೆ ಮಾಡಲಿ ಮಾಡಿದವ್ರನ್ನ ಜಜ್ಮೆಂಟ್ ಕೊಡ್ಲಿಕ್ಕೆ ನಾಲ್ಕು ವರ್ಷ ಬೇಕಾಯ್ತು. ಇಂದಿರಾ ಗಾಂಧಿ ಕೊಲೆ ಮಾಡಿದವ್ರನ್ನ ಗಲ್ಲಿಗೇರ್ಸಕ್ಕೆ ಎರಡು ಮೂರು ವರ್ಷ ಬೇಕಾಯ್ತು. ಇವನೇನು ದೊಡ್ಡ ಮಹಾಪ್ರಧಾನಿ ಏನು ಇವನು? ಬುದ್ಧಿ ಹೇಳ್ಬೇಕಾಯ್ತು ಅವನಿಗೆ. ಹೆಂಡ್ತಿ ಹೌದು, ತನಿಗೆ ಕಬರ್ ಇರ್ಬೇಕಾಯ್ತು. ನನ್ನ ಹೆಂಡ್ತಿ ಗರ್ಭಿಣಿ ಅದಳ, ನನ್ನ ಹೆಂಡ್ತಿ ಇದು ಅದಳ. ಲೇ ಸಂಗಮೇಶ್ ದೊಡ್ಡಪ್ಪನವರ, ಬ್ಲ್ಯಾಕ್ ಮಾಡ್ತಾನೆ ಈಗ ನಿನ್ನ. ಬ್ಲ್ಯಾಕ್ ಸಂಗಮೇಶ್ ದೊಡ್ಡಪ್ಪನವರ ಇಲ್ಲದ ಕಿಂಡಲ್ ಮಾಡ್ತಾನ, ಲೇ ನಾಗ್ಯಾ ಅಂತಾನ. ಹಾಂ, ಅದಕ್ಕೆ ಬ್ಲ್ಯಾಕ್ ಮಾಡಿದೆ. ಯಾಕಂದ್ರೆ ಮೈಂಡ್ ಡೈವರ್ಟ್ ಮಾಡೋಕೆ. ಏನು ನೀವೇನು ಡೈವರ್ಟ್ ಮಾಡೋದು ಅವಶ್ಯ ಇಲ್ಲ, ಮತ್ತು ಅಲ್ಲಿಗೆ ಬರ್ತಾನೆ ನಾನು, ಮತ್ತು ನಾನು ಅಲ್ಲಿಗೆ ಬರ್ತಾನೆ. ಏನು ಮಾತಾಡ್ಬೇಕಾಯ್ತು ಅಲ್ಲಿಗೆ ಬರ್ತಾನೆ. ಕನಕ ಜಯಂತಿಯ ಶುಭಾಶಯಗಳನ್ನು ಹೇಳಿದರೆ ಎಷ್ಟು ಉರಿಬತ್ತು ನೋಡಿ ಇವರಿಗೆ, ಮೈಂಡ್ ಡೈವರ್ಟ್ ಮಾಡ್ತಾರೆ. ಕನಕದಾಸರು ದೇವರು ಎಲ್ಲ ಕಡೆಗೆ ಇದ್ದಾನೆ, ಎಲ್ಲ ಜನಾಂಗದಲ್ಲಿ ಇದ್ದಾನೆ, ಎಲ್ಲ ಮನುಷ್ಯರಲ್ಲಿ ದೇವರಿದ್ದಾನೆ ಅಂತ ಹೇಳಿದವರು. ಅದಕ್ಕೊಂದು ಉದಾಹರಣೆ ಹೇಳಿದರು. ನಾನು ಮೂರನೇ ಕ್ಲಾಸ್ ಓದ್ತಿದ್ದೆ. ಕನಕದಾಸರಿಗೆ ವೇದಾಧ್ಯಯನದಲ್ಲಿ ಗುರುಗಳು ಒಂದು ಪ್ರಶ್ನೆಯನ್ನಿಟ್ಟರು. ಎಲ್ಲರಿಗೂ ಬಾಳೆಹಣ್ಣು ತರಿಸಿ ಸುಮಾರು ಹದಿನೈದು ಇಪ್ಪತ್ತು ಮಂದಿ ಶಿಷ್ಯರಲ್ಲಿ ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಟು, ಬಾಳೆಹಣ್ಣು ತಗೊಂಡು ಹೋಗಿ ಯಾರೂ ನೋಡಲಾರದ ಜಾಗೆಯಲ್ಲಿ ಈ ಬಾಳೆಹಣ್ಣನ್ನು ನೀವು ಪ್ರಸಾದ ಸ್ವೀಕರಿಸಿ ಬರ್ರಿ ಅಂತ ಗುರುಗಳು ಹೇಳಿದರು. ಎಲ್ಲರೂ ಬಾಳೆಹಣ್ಣು ಒಬ್ಬರು ಪಿಟಾರಿ ಕದ ಹಾಕ್ಕೊಂಡು ಹೋಗಿ ತಿಂದರು, ಒಬ್ಬ ನೀರ ಮುಳುಗಿ ತಿಂದ, ಒಬ್ಬನ ಕೌದಿ ಹೊತ್ಕೊಂಡು ತುಂಬ ಹೊತ್ಕೊಂಡು ಯಾರು ನೋಡ್ಲಾರ್ದಂಗೆ ತಿಂದ, ಒಬ್ಬನ ರೂಮ್ನಾಗ ಕದ ಹಾಕ್ಕೊಂಡು ಕಪಾಟ್ನ್ಯಾಗ ಕುತ್ಕೊಂಡು ತಿಂದ, ಹೆಂಗೆಂಗೋ ತಿಂದರು. ಸೊ ಎಲ್ಲರೂ ಎಲ್ಲರೂ ಒಬ್ಬೊಬ್ಬರು ಇಪ್ಪತ್ತು ಮಂದಿ ಶಿಷ್ಯರಲ್ಲಿ ಹತ್ತೊಂಬತ್ತು ಮಂದಿ ನಾನು ಹಿಂಗೆ ತಿಂದೆ ಹಿಂಗೆ ತಿಂದೆ ಅಂತ ಹೇಳಿದರು. ಆದರೆ ಕನಕದಾಸರು ಆ ಬಾಳೆಹಣ್ಣನ್ನು ಕೈಯಲ್ಲಿ ಹಾಗೇ ಹಿಡ್ಕೊಂಡು ಬಂದರು. ಯಾಕಪ್ಪ ಕನಕದಾಸ ನೀನು ಈ ಬಾಳೆಹಣ್ಣು ತಿನ್ನಲಿಲ್ಲ ಅಂತ ಕೇಳಿದರು. ಗುರುಗಳೇ ಬುದ್ಧಿ, ದೇವರು ಇರಲಾರ್ದಂಥ ಜಾಗ ಯಾವುದೂ ಇಲ್ಲ. ಗಾಳಿಯಲ್ಲಿದ್ದಾನೆ, ಬೆಂಕಿಯಲ್ಲಿದ್ದಾನೆ, ಕಾಡಿನ ಪಂಚ ಯಾವ ಏನು ಪಂಚಮಹಾಭೂತಗಳಲ್ಲಿ ದೇವರು ನೆಲೆಸಿಬಿಟ್ಟಿದ್ದಾನೆ. ನನ್ನಲ್ಲೂ ಇದ್ದಾನೆ, ನಿಮ್ಮಲ್ಲೂ ಇದ್ದಾನೆ, ಎಲ್ಲರಲ್ಲೂ ಇದ್ದಾನೆ. ಅವನು ನೋಡ್ತಾ ಇರ್ತಾನೆ. ಯಾವ ಕಣ್ಣು ನೋಡಲಾರ್ದಿದ್ರು ದೇವರ ಒಂದು ಕಣ್ಣು, ನಾವೇನು ಪಾಪ ಮಾಡ್ತೇವೆ ಪುಣ್ಯ ಮಾಡ್ತೇವೆ ಅದನ್ನು ದೇವರು ನೋಡ್ತಿರ್ತಾನೆ. ನಾವು ಮಾಡಲಿ ಅಂತ ಮಂದಿ ನೋಡಲಿ ಅಂತ ಮಾಡೋಂಗಿಲ್ಲ. ನಮ್ಮ ಕೃತಿಗಳು, ನಮ್ಮ ಸಾಹಸಗಳು, ನಮ್ಮ ವ್ಯಕ್ತಿತ್ವ ನಮ್ಮ ಮನಸ್ಸಿಗೆ ತೃಪ್ತಿ ಕೊಟ್ಟಿರಬೇಕು. ಮೂರನೇ ಕಣ್ಣು ದೇವರಿಗೆ ಕಾಣ್ತಿರ್ಬೇಕು. ಅದು ನೋಡ್ತಾ ಇರ್ತಾನೆ ದೇವರು, ಪಾಪ ಮಾಡ್ಯಾನ ಪುಣ್ಯ ಮಾಡ್ಯಾನ ಅಂತ. ನಾವೇನೇ ಒಂದಿಷ್ಟು ಯಾರ್ದ ಆಸ್ತಿ ಹೊಡ್ಕೊಂಬಿಟ್ಟವಿ, ದೊಡ್ಡ ಶ್ರೀಮಂತ ಆಗ್ಬಿಟ್ಟದನಿ, ನಾನೊಬ್ಬನ ಚೆನ್ನಾಗದನಿ ಅಂತ ಅನ್ಕಂದ್ರಲ್ಲ. ನಮ್ಮ ಜೊತೆಗೆ ಬಡವರು, ತುಳಿತಕ್ಕೊಳಗಾದವರು, ದೌರ್ಜನ್ಯಕ್ಕೊಳಗಾದವರು, ಆ ಜಾತಿಯಿಂದ ಕೀಳು ಮಟ್ಟದಲ್ಲಿ ಏನು ಜನ ಹೇಳ್ತಾ ಇರ್ತಾರಲ್ಲ ಅಂಥವರೆಲ್ಲರನ್ನು ಮತ್ತು ಮಹಿಳೆಯರಿಗೆ ದೌರ್ಜನ್ಯ ನಡೀತದಲ್ಲ ಅವರೆಲ್ಲರನ್ನು ಸಮಾನತೆಯಿಂದ ರಕ್ಷಣೆ ಮಾಡ್ಕೊಂಡು ಜೊತೆಗೆ ಕರ್ಕೊಂಡು, ಅದೇ ಎಸ್ಪೆಷಲಿ ಈ ದೇಶದ ಬಡವರನ್ನು, ಅವ್ರ ಮೈನಾರಿಟಿ ಇರಲಿ, ಯಾವ ಜಾತಿ ಇರಲಿ, ಯಾವ ಧರ್ಮ ಇರಲಿ, ಬಡವರು ಅಂತಕ್ಕಂಥ ಒಂದು ವರ್ಗ ಇದೆ, ಮಹಿಳೆಯರು ಅಂತ ಒಂದು ವರ್ಗ ಇದೆ, ಇವರೆಲ್ಲರನ್ನ ನಾವು ಜೊತೆಗೆ ಕರ್ಕೊಂಡು ಹೋಗ್ಬೇಕ್ರಿ. ಯಾರು ದೌರ್ಜನ್ಯದಾಗ ಅದಾರ ಅವ್ರ ಮೇ ಅವರಿಗೆ ಸಹಾಯ ಮಾಡ್ಬೇಕು ನಾವು. ಅದಕ್ಕೆ ಗಂಡಸು ಅಂತಾರೆ, ಅದಕ್ಕೆ ಗಂಡಸು ಅಂತಾರೆ. ಯಾವಕ ಒಂದು ಅಶ್ಲೀಲ ಮೆಸೇಜ್ ಕೊಟ್ಟು ಏನಾರ ಒಂದು ಪ್ರೈವೇಟ್ ಪಾರ್ಟಿನ ಮೆಸೇಜ್ ಕಳಿಸ್ತಾರೆ, ಗಂಡಸು ಅನ್ನೋದಲ್ಲ. ಅವನು ಷಂಡ, ನಾಮರ್ದ, ಸಮಾಜ ಪೀಡಕ, ದೇಶಭ್ರಷ್ಟ, ಸಮಾಜಘಾತಕ, ಮಹಿಳೆಯರ ವಿರೋಧಿ ಅಂತಾರೆ. ಉಮೇಶ್ ರೆಡ್ಡಿ ಅವರು ಎರಡೂ ಒಂದೇ. ಅಂಥವ್ರಿಗೆ ಅಂಥವ್ರಿಗೆ ಸಪೋರ್ಟ್ ಮಾಡ್ತೀರಲ್ಲ ನೀವು. ಆ ನಮ್ಮ ಸೈಬರ್ ಕ್ರೈ ಸೈಬರ್ ಕ್ರೈಮು ಮತ್ತು ಪೊಲೀಸು ವೀಕ್ ಇದೆ, ಅದಕ್ಕಾಗಿ ಈ ನಮೂನಿ ಮೆಸೇಜ್ ಕೊಡ್ತಿದಾರೆ ಹುಡುಗಿಯರಿಗೆ. ಲೇಡೀಸ್ ಯಾರು ಇದಕ್ಕೆ ಬರಂಗಿಲ್ಲ, ಹಾಂ ಹೆಂಗೆ ಬೇಕು ಹಂಗೆ ಮೆಸೇಜ್ ಮಾಡ್ತಾರೆ ಇವರು ಫೇಕ್ I D ಮಾಡ್ಕೊಂಡು. ಏ ಇವ್ರಿಗೆ ಅಕ್ಕಂಗಿರೋದಲ್ಲ, ತಾಯಿ ಗರ್ಭದಾಗ ಇವ್ರು ಹುಟ್ಟಿರೋದಲ್ಲ, ನಾನ್ ಸೆನ್ಸ್ಗಳೇ. ಮಾನ ಮರ್ಯಾದೆ ಇಟ್ಕೊಂಡು ಸಮಾಜದಾಗ ಎಲ್ಲರನ್ನೂ ಸಮಾನತೆಯಿಂದ ಎಲ್ಲರನ್ನೂ ಕಾಣ್ರಿ. ಅವ್ರಿಗೆ ಅಷ್ಟೇ ಇದು ಅಪ್ಲಿಕೇಬಲ್. ಪಾಪ ಎಲ್ಲರೂ ನನಗೆ ಎಲ್ಲಿ ಹೋದ್ರೂ ಸಹಿತ ನನಗೆ ಎಲ್ಲರೂ ನನಗೆ ಗೌರವ ಕೊಡ್ತಿದ್ದಾರೆ. ಯಾಕೆ ಅಂದರೆ ನಾವು ಬಡವ್ರ ಪರ ಅದಾವೆ, ಹೆಣ್ಮಕ್ಳ ಪರ ಅದಾವಿ, ದುಡ್ಡು ತಿನ್ನೋರ್ ಪರ ಅದಾವಿ, ಭ್ರಷ್ಟರಿಗೆ ವಿರೋಧ ಅದಾವಿ. ಭ್ರಷ್ಟರು, ಕುಹಿಕಿಗಳು, ಕಳ್ಳರು, ಮೋಸಗಾರರು, ವಂಚಕರು, ಇವ್ರಿಗೆ ವಿರೋಧ ನಾನು. ಅಶ್ಲೀಲ ಮೆಸೇಜ್ ಹೆಣ್ಮಕ್ಳಿಗೆ ಕೊಡ್ತಾರೆ ಅಂದ್ರೆ ಎಷ್ಟು ನಾನ್ ಸೆನ್ಸ್. ಅವ್ರನ್ನ ಹಿಡ್ಕೊಂಡು ಬಡೀರಿ, ಅವ್ರನ್ನ ಹಿಡ್ಕೊಂಡು ಧರ್ಮದ ಇಟ್ಟು ಕೊಟ್ಟು ಪೊಲೀಸರಿಗೆ ಒಪ್ಪಿಸ್ರಿ, ಅವ್ರನ್ನೆಲ್ಲ ಪುರಸ್ಕಾರ ಮಾಡಬೇಡ್ರಿ. ಅವನ ಮೆಸೇಜ್ ಕೊಡ್ಲಿದ್ರೆ ಅವನ ಯಾಕೆ ಸಾಯ್ತದ್ನ? ಮನ್ಯಾಗ ತನ್ನ ಹೆಂಡತಿ ಮಕ್ಕಳು ಮಾಡ್ಕೊಂಡು ದುಡ್ಕಂತ ಹೋಗಿರಬಿಟ್ಟು ಮೆಡಿಕಲ್ ರೆಪ್ ಅದಾನ, ಮೆಡಿಕಲ್ ಅಂಗಡಿ ಇಟ್ಕೊಂಡದಾನ, ಗೊತ್ತಾಗೋದಲ್ಲ ಅವನಿಗೆ. ಅವನೇನು ಸಣ್ಣನ ಮಗು ಮಾಡೋದು ಗೊತ್ತೈತಿ, ಮಗ ಹೆಂಡತಿ ಗರ್ಭಿಣಿ ಅದಳ ಅನ್ನೋದು ಗೊತ್ತೈತಿ, ಮದುವೆ ಆಗೋದು ಗೊತ್ತೈತಿ, ಮಂದಿ ಹೆಂಡ್ರಿಗೆ ಹೋಗಿ ಅಶ್ಲೀಲ ಮೆಸೇಜ್ ಕೊಡಬಾರ್ದು ಅನ್ನೋದು ಗೊತ್ತ ಗೊತ್ತಾಗ್ಲಿಲ್ಲ ಅವನಿಗೆ. ರಂಪ್ ಯಾರಿಗೆ ಕಷ್ಟ ಆಗಿರೋದು ಯಾರಿಗೆ? ದರ್ಶನಿಗೆ. ಅವ್ನ ಇಮೇಜ್ ಹಾಳಾತು, ಒಳಗೆ ಕಷ್ಟ ಅನುಭವಿಸಿದ್ರು, ಅವ್ರ ಮಕ್ಕಳ ಗತಿ ಏನು, ಪವಿತ್ರ ಗೌಡ ಅಕಿಮ ಮಗಳ ಗತಿ ಏನು, ಸಮಾಜದ ಗತಿ ಏನು, ಅವ್ರ ಫ್ಯಾನ್ಸ್ ಗತಿ ಏನು. ಯಾವನ ಒಬ್ಬ ನಿನ್ನೆ ಎಲ್ಲ ಅಯೋಗ್ಯರದರ ಅಂತ ಹೇಳ್ದ, ಅವನು ಯಾವನ ಜಗ್ಗ ಫೇಕ ವಕೀಲ, ಅವನು ಯಾವನ ಜಗ್ಗ, ಅವನು ಹೇಳಿದ ಎಲ್ಲ ಅಶಿಕ್ಷಿತರದರೆ ದರ್ಶನ್ ಫ್ಯಾನ್ಸ್ ಅಂತ. ನಾನು ಡಬಲ್ ಗ್ರ್ಯಾಜುಯೇಟ್, ಬಿಗ್ ಲಾಯರ್, ನನ್ನ ಮುಂದೆ ಬೆಳೆದ ಹುಡುಗ ಅವನು. ನಮಗೆ ಅವನು ಅವನಿಗೂ ಫ್ಯಾನೇ ನಾವು, ಅಪ್ಪು ಅಪ್ಪುಗೂ ಫ್ಯಾನೇ ನಾನು. ಏನು ಕಲಾ ಕಲಾವಿದರು ಯಾರಾದ್ರೂ, ನಾನೊಬ್ಬ ಕಲಾಕಾರ ಆಗಿ, ನಾವೊಬ್ಬ ಆರ್ಟಿಸ್ಟ್ ಆಗಿ ಎಲ್ಲ ಆರ್ಟಿಸ್ಟ್ಗಳನ್ನು ಗೌರವಿಸ್ತೇನೆ ನಾನು. ಯಾರಲ್ಲಿ ನೈಜವಾದಂಥ ಕಲೆ ಇದೆ ಅವ್ರನ್ನ ಗೌರವಿಸ್ತೇನೆ ನಾನು.
ಯಾವ ಜಗ್ಗಣ್ಣ ಅವನು? ಏ ನಿಮ್ಮ ಜಗ್ಗಣ್ಣ ಮಾತಾಡ್ತಾನೆ ಹೋಗಲೇ, ಅದೇನು ಕಿಸ್ಕಂತಿ ಕಿಸ್ಕ. ಯಾವ ನೀನು ಜಗದೀಶ್ ಅದಲ್ಲ, ಫೇಕ್ ಲಾಯರ್ ಅವನು. ಅವನು ಯಾವ ಲಾಯರಲ್ಲಿ? ಆ ಅವನಿಗೆ ಡೈರೆಕ್ಟಾಗಿ ಅವನಿಗೆ ನಾನಾ ಬೈದೇನೆ, ಏನೋ ಗುಂಡಾಗಿರಿ ಮಾಡ್ತಾನಂತ ಬಾ ಅವನು ಗಂಡಸನ್ನ ಗುಂಡಾಗಿರಿ ಮಾಡ್ತಾನಂತ ಅವನು. ಗ ಬಾ ಅನ್ ಗಂಡಸಾದ್ರ ನನ್ನ ಹತ್ರ ಗುಂಡಾಗಿರಿ ಮಾಡಾಕ ಗುಂಡಾಗಳು ಮಾಡ್ತಾನ. ಆ ಗುಂಡಾ ಗುಂಡಾಗಿರಿ ಮಾಡ್ತಾನಂತ ಅವ್ನು ನನ್ನ ಮುಂದೆ. ಆ ಕಾನೂನು ಗೊತ್ತೈತ ಅವನಿಗೆ, ಸಂವಿಧಾನ ಗೊತ್ತೈತ ಅವನಿಗೆ, ಹುಚ್ಚ. ಆ ಕೋರ್ಟ್ ಮುಂದೆ ಹೋಗಿ ಎಲ್ಲ ವಕೀಲರಿಗೆಲ್ಲ ಹೆಂಗೆ ಬೇಕಂಗ ಮಾತಾಡಿ, ಸಾಹೇಬ್ರುಗಳಿಗೆಲ್ಲ ಮಾತಾಡಿ ಜೈಲಿಗೆ ಹೋಗಿದ್ದ. ಹದಿನೈದು ದಿವಸ ಜೈಲಿಗೆ ಹೋಗಿ ಬಂದನ ಅವನು. ಆ ಎಸ್, ಹೋಗಲಿ. ಬಾಡ ಗ್ರಾಮದಲ್ಲಿ ಹುಟ್ಟಿದ್ರವರು. ಬಾಡ ನಿಮಗೆ ಹೌದು ಹೌದು, ನಮಗೊಂದು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಬಾಡಕ್ಕೆ ಹೋಗಿದ್ದೀನಿ, ಕಾಗಿನೆಲೆಗೆ ಹೋಗಿದ್ದೀನಿ, ಮತ್ತು ನಾಳೆ ನಾಡ್ದು ಕಾಗಿನೆಲೆಗೆ ಹೋಗ್ಬೇಕು ನಾನು. ಕಾಗಿನೆಲೆ ನಮ್ಮ ಆ ಹಾವೇರಿ ಜಿಲ್ಲೆಯಲ್ಲಿ ಹುಟ್ಟಿದಂಥ ಮಹಾ ಪುರುಷ ಅವರು. ನಮ್ಮ ಹೆಮ್ಮೆ, ನಮ್ಮ ಹಾವೇರಿಯ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಭಾರತದ ಹೆಮ್ಮೆ. ಬರೀ ನಾವು ಇಷ್ಟಕ್ಕೆ ಸೀಮಿತ ಮಾಡಲ್ಲ ಕನಕದಾಸರನ್ನ. ನಮ್ಮಲ್ಲಿ ಒಬ್ಬ ಜಡ್ಜ್ ಬಂದಿದ್ರು, ಮಹಿಳಾ ಜಡ್ಜು, ಗೌರವಾನ್ವಿತ ಮಹಿಳಾ.